Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, JDS ನ ಒಬ್ಬೊಬ್ಬ ಎಂಎಲ್ಎ ಬಳಿ ಎಷ್ಟು ಕೋಟಿ ಆಸ್ತಿ ಇದೆ ಗೊತ್ತಾ? ಎಲ್ಲರ ಆಸ್ತಿ ಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನಂಬರ್ 1 MR Manjunath. ಇವರ ಕುಟುಂಬದ ಬಳಿ ಬರೋಬ್ಬರಿ 316 ಕೋಟಿ ಆಸ್ತಿ ಇದೆ. ಈ ಮೂಲಕ JDS ನ ಅತ್ಯಂತ ಶ್ರೀಮಂತ ಎಂಎಲ್ಎ ಎನಿಸಿಕೊಂಡಿದ್ದಾರೆ. ಕ್ಷೇತ್ರ ಹನೂರು, ಜಿಲ್ಲೆ ಚಾಮರಾಜನಗರ. ನಂಬರ್ 2 HD Revanna, ಬರೋಬ್ಬರಿ 80.02 ಕೋಟಿ ಆಸ್ತಿ, ಹೊಳೆನರಸೀಪುರ ಕ್ಷೇತ್ರ, ಹಾಸನ ಜಿಲ್ಲೆ. ನಂಬರ್ 3 HT Manju, ಬರೋಬ್ಬರಿ 70.92 ಕೋಟಿ ಆಸ್ತಿ, ಕೆಆರ್ಪೇಟೆ ಕ್ಷೇತ್ರ, ಮಂಡ್ಯ ಜಿಲ್ಲೆ. ನಂಬರ್ 4 Samruddhi Manjunath, ಬರೋಬ್ಬರಿ 59.70 ಕೋಟಿ ಆಸ್ತಿ, ಕ್ಷೇತ್ರ ಮುಳಬಾಗಿಲು ಎಸ್ಸಿ, ಜಿಲ್ಲೆ ಕೋಲಾರ. ನಂಬರ್ 5 GD Harish Gowda, 37.59 ಕೋಟಿ ಆಸ್ತಿ, ಕ್ಷೇತ್ರ ಹುಣಸೂರು, ಜಿಲ್ಲೆ ಮೈಸೂರು. ನಂಬರ್ 6 A Manju, 37.36 ಕೋಟಿ ಆಸ್ತಿ, ಅರಕಲಗೂಡು ಕ್ಷೇತ್ರ, ಹಾಸನ ಜಿಲ್ಲೆ. ನಂಬರ್ 7 GT Devegowda, 22.80 ಕೋಟಿ ಆಸ್ತಿ, ಚಾಮುಂಡೇಶ್ವರಿ ಕ್ಷೇತ್ರ, ಮೈಸೂರು ಜಿಲ್ಲೆ. ನಂಬರ್ 8 GK Venkatashivareddy, 15.82 ಕೋಟಿ ಆಸ್ತಿ, ಶ್ರೀನಿವಾಸಪುರ ಕ್ಷೇತ್ರ, ಕೋಲಾರ ಜಿಲ್ಲೆ. ನಂಬರ್ 9 Nemaraja Naik, 10.01 ಕೋಟಿ ಆಸ್ತಿ, ಹಗರಿ ಬೊಮ್ಮನಹಳ್ಳಿ ಎಸ್ಸಿ ಕ್ಷೇತ್ರ, ವಿಜಯನಗರ ಜಿಲ್ಲೆ. ನಂಬರ್ 10 CN Balakrishna, 9.49 ಕೋಟಿ ಆಸ್ತಿ, ಶ್ರವಣಬೆಳಗೊಳ ಕ್ಷೇತ್ರ, ಹಾಸನ ಜಿಲ್ಲೆ. ನಂಬರ್ 11 Swaroop Prakash, 7.61 ಕೋಟಿ ಆಸ್ತಿ, ಹಾಸನ ಕ್ಷೇತ್ರ, ಹಾಸನ ಜಿಲ್ಲೆ. ನಂಬರ್ 12 Rajugouda Patil, 4.20 ಕೋಟಿ ಆಸ್ತಿ, ದೇವರ ಹಿಪ್ಪರಗಿ ಕ್ಷೇತ್ರ, ವಿಜಯಪುರ ಜಿಲ್ಲೆ. ನಂಬರ್ 13 Sharada Puryanaik, 3 ಕೋಟಿ ಆಸ್ತಿ, ಶಿವಮೊಗ್ಗ ಗ್ರಾಮೀಣ ಎಸ್ಸಿ ಕ್ಷೇತ್ರ, ಶಿವಮೊಗ್ಗ ಜಿಲ್ಲೆ. ನಂಬರ್ 14 Sharanagouda Kandakur, 2.55 ಕೋಟಿ ಆಸ್ತಿ, ಕ್ಷೇತ್ರ ಗುರುಮಿಟ್ಕಲ್, ಜಿಲ್ಲೆ ಯಾದಗಿರಿ. ನಂಬರ್ 15 BN Ravikumar, 2.25 ಕೋಟಿ ಆಸ್ತಿ, ಶಿಡ್ಲಘಟ್ಟ ಕ್ಷೇತ್ರ, ಚಿಕ್ಕಬಳ್ಳಾಪುರ ಜಿಲ್ಲೆ. ನಂಬರ್ 16 MT Krishnappa, 2.14 ಕೋಟಿ ಆಸ್ತಿ, ತುರುವೇಕೆರೆ ಕ್ಷೇತ್ರ, ತುಮಕೂರು ಜಿಲ್ಲೆ. ನಂಬರ್ 17 CB Suresh Babu, 1.86 ಕೋಟಿ ಆಸ್ತಿ, ಚಿಕ್ಕನಾಯಕನಹಳ್ಳಿ ಕ್ಷೇತ್ರ, ತುಮಕೂರು ಜಿಲ್ಲೆ. ನಂಬರ್ 18 Karemma, 98 ಲಕ್ಷ ಆಸ್ತಿ. ಈ ಮೂಲಕ ಕಮ್ಮಿ ಆಸ್ತಿ ಹೊಂದಿರೋ JDS MLA ಎನಿಸಿಕೊಂಡಿದ್ದಾರೆ. ದೇವದುರ್ಗ ಎಸ್ಟಿ ಕ್ಷೇತ್ರ, ರಾಯಚೂರು ಜಿಲ್ಲೆ. ಎಲ್ಲರ ಆಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ?
ಫ್ರೆಂಡ್ಸ್, JDS ನ ಎಲ್ಲ ಶಾಸಕರ ಆಸ್ತಿಯನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ 684 ಕೋಟಿ ಆಗುತ್ತೆ. ಹೌದು, ಒಂದಲ್ಲ ಎರಡಲ್ಲ, ಬರೋಬ್ಬರಿ 684 ಕೋಟಿ. ಸೊ ಫ್ರೆಂಡ್ಸ್, ಇದಿಷ್ಟು JDS ನ ಒಬ್ಬೊಬ್ಬ ಎಂಎಲ್ಎ ಬಳಿ ಎಷ್ಟು ಕೋಟಿ ಆಸ್ತಿ ಇದೆ, ಎಲ್ಲರ ಆಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇದೇ ತರ ಕಾಂಗ್ರೆಸ್ ಮತ್ತು ಬಿಜೆಪಿ ಶಾಸಕರ ಆಸ್ತಿ ಬಗ್ಗೆ ವಿಡಿಯೋ ಮಾಡಿದ್ದೀವಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.